ಕಿಟ್ ಕೊಡ, ಕಿಟ್ ಕೊಡ, ಏನೋ ಬೇಡ ಕೊಡ.
ಶ್ರೀ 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 ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳಿಗೆ.
ಇಟ್ಕೊಳ್ಳಮ್ಮ ಹಂಗೆ, ಹಾಂ ಹಂಗೆ.
ಓಬಣ್ಣನಹಳ್ಳಿಯಲ್ಲಿ ಸುತ್ತ ಗುಡ್ಡ ಪ್ರದೇಶ. ಇತ್ತೀಚೆಗೆ ಉತ್ತಮ ಮಳೆ ಕಾರಣದಿಂದ ಗುಡ್ಡಲ ಗುಡ್ಡದ ಸುತ್ತಮುತ್ತಲಿಂದ ನೀರು ಹೆಚ್ಚಾಗಿ ಹರಿದು ಬರ್ತಾ ಇದೆ ಮತ್ತು ಜೌಗು ಪ್ರದೇಶವಾಗಿದೆ ಇದು. ಅತ್ಯಂತ ಹೆಚ್ಚು ಮೊನ್ನೆ ರಾತ್ರಿ ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಗಾ ಮಳೆ ಬಿದ್ದಿರೋ ಕಾರಣ ಇಲ್ಲಿರುವಂತಹ ತಡೆಗೋಡೆಗಳು ಒಡೆದುಕೊಂಡು ಮುರಿದು ಬಹಳ ರಭಸವಾಗಿ ನೀರು ಬಂದಿರುವ ಕಾರಣ ನೂರಾರು ಮನೆಗಳಿಗೆ ಜಲಾವೃತ ಆಗಿದೆ. ಕೆಲವು ದಿನಗಳಿಂದ ಆಹಾರದ ಸಾಮಗ್ರಿಗಳು ಸಹಿತ ಅವರಿಗೆ ಸಿಗದೇ ಇರುವಂತಹ ಪರಿಸ್ಥಿತಿಯಾಗಿದೆ. ಬಟ್ಟೆಗಳನ್ನು ಸಹಿತ ಬದಲಾಯಿಸೋಕ್ಕಾಗದಿರುವಂತಹ ಕೆಲವೊಂದು ಮನೆಗಳಿಗೆ ನೀರಿನಲ್ಲಿ ಮುಳುಗಡೆ ಆಗಿದೆ. ಇದನ್ನೆಲ್ಲ ಕಂಡಂತಹ ಭೋವಿ ಗುರುಪೀಠ ಈ ಜನಗಳ ಜೊತೆಲಿ ನಿಲ್ಲಬೇಕು, ನೊಂದವರ ಬಂಧುವಾಗಬೇಕು, ಸಂಕಷ್ಟದಲ್ಲವರಿಗೆ ಸಾಂತ್ವನ ಹೇಳಿ ಸಹಕಾರ ಮಾಡಬೇಕನ್ನೋಂಥ ದೃಷ್ಟಿಕೋನದಲ್ಲಿ ಈ ಗ್ರಾಮಕ್ಕೆ ಬಂದು ಇವರಿಗೆಲ್ಲ ದವಸ ಧಾನ್ಯದ ಒಂದು ಕಿಟ್ಟನ್ನು ವಿತರಣೆ ಮಾಡಿದ್ವಿ. ಸರ್ಕಾರದ ಮಟ್ಟಿಗೆ ಈ ರೀತಿಯಿಂದ ಪ್ರದೇಶದಲ್ಲಿ ವೈಜ್ಞಾನಿಕ ಕಾಮಗಾರಿಗಳಾಗಬೇಕಾಗತ್ತೆ.
ನೀರಿನ ಹರಿವನ್ನು ಅರ್ಥೈಸ್ಕೊಳ್ಬೇಕಾಗತ್ತೆ. ಹಳ್ಳಗಳು ಯಾವ ಭಾಗದಲ್ಲಿ ಬರ್ತವೆ ಅಂತ ತಿಳ್ಕೊಳ್ಬೇಕಾಗತ್ತೆ. ಗ್ರಾಮ ಮಟ್ಟದ ನಗರ ನಿರ್ಮಾಣ ಸಂದರ್ಭದಲ್ಲಿ ಕೆಲವೊಂದು ಭಾಗದಲ್ಲಿ ಗೃಹ ನಿರ್ಮಾಣಗಳು ಆಗದಾಗೆ ನೋಡ್ಕೊಳ್ಬೇಕಾಗತ್ತೆ. ಒಂದು ವೈಜ್ಞಾನಿಕ ದೃಷ್ಟಿಕೋನದಿಂದ ಗ್ರಾಮ ನಿರ್ಮಾಣ ಮಾಡಿದಾಗ ಈ ರೀತಿಯಾಗಿರುವಂತಹ ಒಂದು ಫ್ಲಡ್ ಕಾರ್ಯಕ್ರಮಗಳು ಅಥವಾ ಈ ರೀತಿಯಾಗಿರುವಂತಹ ಅವ್ಯವಸ್ಥೆಗಳು ಆಗೋದಿಲ್ಲ. ನೆರೆ ಹಾವಳಿ ಅಂತಂದರೆ ನಮಗೆಲ್ಲ ಗೊತ್ತಿರುವ ಹಾಗೆ ನದಿ ತೀರದಲ್ಲಿ ಮಾತ್ರ ಆಗುವಂಥದ್ದು ನೆರೆ ಹಾವಳಿ. ಈ ರೀತಿಯಾಗಿರುವಂತಹ ಬಯಲು ಸೀಮೆಯ ಪ್ರದೇಶದಲ್ಲಿ ಗುಡ್ಡದ ತಪ್ಪಲಿನ ಜನಗಳಿಗೆ ಹಳ್ಳದ ಮೂಲಕ ಮಳೆಗಾಲದಲ್ಲಿ ಫ್ಲಡ್ ಆಗಿರುವಂಥದ್ದು ಬಹಳ ವಿಚಿತ್ರವಾಗಿದ್ದರೂ ಕೂಡ ಕಟು ಸತ್ಯವಾಗಿದೆ. ಇವರ ಬದುಕು ಬಹಳ ಇವತ್ತಿನ ದಿನಕ್ಕೆ ಬಹಳ ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ಇವರ ಕಡೆ ಮುಖ ಮಾಡಿ, ಜಿಲ್ಲಾಡಳಿತ ಈ ಕಡೆ ಮುಖ ಮಾಡಿ ಬಿದ್ದೋಗಿರುವಂತಹ ಮನೆಗಳಿಗೆ ಸೂರನ್ನು ಕಲ್ಪಿಸುವಂಥ ಕೆಲಸ ಹಾಗೂ ಗಂಜಿ ಕೇಂದ್ರಗಳನ್ನು ಅತ್ಯಂತ ಸದೃಢವಾಗಿ ಸಮರ್ಥವಾಗಿ ನೀಡುವ ಹಾಗೆ ಗಂಜಿ ಕೇಂದ್ರಗಳನ್ನು ನಿರ್ಮಾಣ ಮಾಡಿ ಪುನರ್ ಮೂಲಭೂತ ಸೌಕರ್ಯಗಳನ್ನು ತುರ್ತಾಗಿ ಹಮ್ಮಿಕೊಂಡಾಗ ಜನಜೀವನ ಮರಳಿ ಅವರು ಸಂಭ್ರಮ ಖುಷಿಯಿಂದ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ನಾವೆಲ್ಲ ಗ್ರಾಮವನ್ನು ನೋಡ್ಕೊಂಡು ಬಂದಾಗ ಬಹಳ ಖೇದ ಅನ್ನಿಸ್ತಾ ಇತ್ತು. ಗುಡಿಯಲ್ಲಿ ಮಲ್ಕೊಂಡಿದ್ದಾರೆ, ಸಮುದಾಯ ಭವನಗಳಲ್ಲಿ ಮಲ್ಕೊಂಡಿದ್ದಾರೆ, ಊರು ಹೊರಗಡೆ ಎತ್ತರದ ಪ್ರದೇಶದಲ್ಲಿ ಜೀವನವನ್ನು ಮಾಡ್ತಾ ಇದ್ದಾರೆ. ಅಂತಹ ಜನಜೀವನ ಅಸ್ತವ್ಯಸ್ತ ಸಂದರ್ಭದಲ್ಲಿ ಜಿಲ್ಲಾಡಳಿತ ಈ ಕಡೆ ಮುಖ ಮಾಡಿ ಜನಗಳಿಗೆ ಮರಳಿ ನಿವಾಸದ ಒಂದು ಕಲ್ಪನೆಯನ್ನು ಅವರಿಗೆ ನೀಡಬೇಕೆನ್ನುವಂಥದ್ದನ್ನು ನಾವು ಈ ಮೂಲಕವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ.